ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಈಗ ನಿಮಗೆ ಎಲ್ಲ ಗೊತ್ತಿರುವಂತೆ ಇನ್ನು ಕೆಲವು ತಿಂಗಳಲ್ಲಿ ಬಿಹಾರಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಆ ಚುನಾವಣೆ ಕುರಿತಂತೆ ಅನೇಕ ವಿವಾದಗಳಾಗ್ತಾ ಇದ್ದಾವೆ. ಒಳ್ಳೆಯ ಕಾರಣಕ್ಕಲ್ಲ, ತಪ್ಪು ಕಾರಣಗಳಿಗೆ ವಿವಾದಗಳಾಗ್ತಾ ಇದೆ. ಅದು ಮುಖ್ಯವಾಗಿ ಚುನಾವಣಾ ಆಯೋಗ ಸಂಪೂರ್ಣವಾಗಿ BJP ಪರವಾಗಿ ಕೆಲಸ ಮಾಡ್ತಾ ಇದೆ ಮತ್ತು SIR ಮತದಾರರ ಮರುಪರಿಷ್ಕರಣೆ ನೆಪದಲ್ಲಿ ಅನೇಕ ವಂಚಿತ ಸಮುದಾಯಗಳು, ದಲಿತರು ಮತ್ತು ಮುಸ್ಲಿಮರ ಮತದಾರರನ್ನು ಮತದಾರರ ಪಟ್ಟಿಯಿಂದ ಹೊರಗಿಡುವಂತಹ ಒಂದು ದೊಡ್ಡ ಕುತಂತ್ರ ನಡೀತಾ ಇದೆ ಕುತಂತ್ರ ನಡೀತಿದೆ ಅಂತ ವಿರೋಧ ಪಕ್ಷಗಳು ನಿರಂತರವಾಗಿ ಆಪಾದನೆ ಮಾಡ್ತಾ ಇದ್ದಾವೆ. ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮತ್ತು ಸುಪ್ರೀಂ ಕೋರ್ಟಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಲಾಗಿದೆ. ಅದನ್ನು ವಿಚಾರಣೆ ಕೂಡ ನಡೀತಾ ಇದೆ. ಈ ಕಳೆದ 15 ವರ್ಷಗಳಲ್ಲಿ ಚುನಾವಣಾ ಆಯೋಗದ ಒಟ್ಟಾರೆ ಒಂದು ವರ್ತನೆ, ಅದರ ಕಾರ್ಯಕ್ಷಮತೆಯನ್ನು ನೋಡಿದಾಗ ವಿರೋಧ ಪಕ್ಷಗಳ ಆರೋಪದಲ್ಲಿ ಹುರುಳಿದೆ ಮತ್ತು ಅದರ ಸತ್ಯಾಂಶವಿದೆ ಅಂತ ಕೂಡ ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಮಹಾರಾಷ್ಟ್ರದಲ್ಲಾಗಿರುವ ಚುನಾವಣೆ ಕುರಿತು ವಿರೋಧ ಪಕ್ಷದ ಲೋಕಸಭೆಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಅಂಕಿಅಂಶಗಳ ಜೊತೆ ಜೊತೆಗೆ ಆರೋಪಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇದಕ್ಕೆ ಚುನಾವಣಾ ಆಯೋಗ ಪ್ರತಿಕ್ರಿಯೆ ಕೊಡ್ತಾ ಇದೆ, ಆದರೂ ಪ್ರತಿಕ್ರಿಯೆ ಸಮಾಧಾನಕರವಾಗಿಲ್ಲ ಮತ್ತು ಸಮಂಜಸಕರವಾಗಿಲ್ಲ ಎನ್ನುವುದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಮತ್ತು ಇವರು ಮತದಾರರು ಸುಪ್ರೀಂ ಕೋರ್ಟ್ನ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತಿದ್ದಾರೆ, ಮತದಾರರ ಪರಿಷ್ಕರಣೆ ಸಂದರ್ಭದಲ್ಲಿ ನಾವು ಆಧಾರ್ ಕಾರ್ಡನ್ನಾಗಲಿ, ವೋಟರ್ ಐಡೆಂಟಿಟಿ ಕಾರ್ಡನ್ನಾಗಲಿ, ರೇಷನ್ ಕಾರ್ಡ್ನಾಗಲಿ ಪರಿಗಣಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಂತೂ ಅತ್ಯಂತ ನಗೆಪಾಟಿಗೆ ಹೇಳೋದಂತ ಹೇಳಿಕೆ. ಯಾಕಂದರೆ ಹಾಗಿದ್ರೆ ಅವುಗಳ ಉದ್ದೇಶ ಏನು? ಆಧಾರ್ನ ಉದ್ದೇಶ ಏನು? ವೋಟರ್ ಐಡೆಂಟಿಟಿಯ ಉದ್ದೇಶ ಏನು? ಮತ್ತು ರೇಷನ್ ಕಾರ್ಡ್ನ ಉದ್ದೇಶ ಏನು ಎನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಅವರಲ್ಲಿ ಯಾವುದೇ ಒಂದು ವಿಶ್ವಾಸಾರ್ಹತೆ ಉಳಿಸ್ಕೊಂಡಿಲ್ಲ ಎನ್ನುವಂಥದ್ದು ಕೂಡ ನಮಗೆ ಗೊತ್ತಿದೆ. ಇವೆಲ್ಲವೂ ಒಂದು ಕಡೆ ನಡೀತಾ ಇದೆ. ಮತ್ತು ಮೊನ್ನೆ ರಾಷ್ಟ್ರೀಯ ಜನತಾದಳನ ತೇಜಸ್ವಿ ಯಾದವ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಇದೇ ರೀತಿ ಮುಂದುವರೆದ್ರೆ ವಿರೋಧ ಪಕ್ಷಗಳು ಅಂದರೆ ಇಂಡಿಯಾ ಒಕ್ಕೂಟ ಏನದು RJD, Congress, communist ಪಕ್ಷಗಳು ಎಲ್ಲ ಸೇರ್ಕೊಂಡಿದ್ದಾವೆ, ಇಂಡಿಯಾ ಒಕ್ಕೂಟ ಚುನಾವಣೆಯನ್ನು ಬಹಿಷ್ಕರಿಸ್ಬೋದು ಎನ್ನುವಂತಹ ಸೂಚನೆ ಕೊಟ್ಟಿರೋದು ಕೂಡ ನಾವು ಪತ್ರಿಕೆಯಲ್ಲಿ ವರದಿಯಾಗಿರೋದು ನೋಡ್ತಾ ಇದ್ದೀವಿ. ಇದು ಒಂದು ಕಡೆಗೆ ನಡೀತಿರುವಂಥದ್ದು. ಇದರ ಜೊತೆ ಜೊತೆಗೆ ನಾವು ಬಿಹಾರ್ ಚುನಾವಣೆ ಬಂದ ತಕ್ಷಣ, ಅದರಲ್ಲಿಯೂ ಉತ್ತರ ಪ್ರದೇಶ ಮತ್ತು ಬಿಹಾರ್ ಚುನಾವಣೆಗಳ ಪತ್ರಿಕಾ ಘೋಷಣೆ ಆಗಿದ್ದ ತಕ್ಷಣ ಬರುವಂತಹ ಚರ್ಚೆಗಳು ಏನಂತಂದರೆ, ಅಲ್ಲಿ ಒಂದು ಜಾತಿ ಸಮೀಕರಣದ ಕುರಿತಾದ ಚರ್ಚೆ ನಡೀತಾ ಇರುತ್ತೆ ಮತ್ತು ಜಾತಿಗಳ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಕರಿತಾ ಇದ್ದೀವಿ ಮತ್ತು ಕ್ಯಾಲ್ಕುಲೇಷನ್ಗಳಂಥ ದೊಡ್ಡ ಲೆಕ್ಕಾಚಾರವೇ ಶುರುವಾಗುತ್ತೆ. ಅದರಲ್ಲಿಯೂ ಬಿಹಾರ್ ಚುನಾವಣೆ ಸಂಬಂಧಪಟ್ಟಂತೆ OBC, ಹಿಂದುಳಿದ ಜಾತಿಗಳು ಮತ್ತು EBC extreme backward class, ಅತಿ ಹಿಂದುಳಿದ ವರ್ಗಗಳು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಸಮುದಾಯಗಳ ಒಂದು ದೊಡ್ಡ ಮತಕ್ಷೇತ್ರ ಏನಿದೆ, ಇದು ಯಾರಿಗೆ ಹೋಗುತ್ತೆ, ಯಾವ ಪಕ್ಷಕ್ಕೆ ಸಿಗುತ್ತೆ ಅನ್ನುವಂಥ ಚರ್ಚೆ ನಿರಂತರವಾಗಿ ನಡೀತಾ ಬಂದಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಬಿಹಾರಕ್ಕೆ ಸಂಬಂಧಪಟ್ಟೆ OBCಯನ್ನು ವಿಭಜನೆ ಮಾಡಿ ಮಧ್ಯ ಜಾತಿಗಳನ್ನು ಒಳಗೊಂಡಂತೆ ಹಿಂದುಳಿದ ವರ್ಗಗಳು ಮತ್ತು ಅತಿ ಹಿಂದುಳಿದ ವರ್ಗಗಳಂತೆ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಒಂದು ಹೊಸ ರೀತಿಯ ಸೋಷಿಯಲ್ ಇಂಜಿನಿಯರಿಂಗ್ ಶುರು ಮಾಡಿದ್ದು ಕರ್ಪೂರಿ ಠಾಕೂರ್ ಅವರು 1970ರ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಈ ರೀತಿಯ ಒಂದು ಹೊಸ ಸೋಷಿಯಲ್ ಇಂಜಿನಿಯರಿಂಗನ್ನು ಮಾಡಿದ್ದನ್ನು ಕೂಡ ನಾವು ಇತಿಹಾಸದಲ್ಲಿ ದಾಖಲಾಗಿದೆ. ಅವರೊಬ್ಬ ದೊಡ್ಡ ಅತಿ ಹಿಂದುಳಿದ ವರ್ಗಗಳ ನಾಯಕರಾಗಿದ್ದಂಥವ್ರು ಮತ್ತು ಒಳ ಮೀಸಲಾತಿ ಪರವಾಗಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಮಾತನಾಡಿದ್ದು ಕರ್ಪೂರಿ ಠಾಕೂರ್ ಅಂತವರು. ಅವರು ಅತಿ ಹಿಂದುಳಿದ ವರ್ಗವಾದ ಕ್ಷೌರಿಕ ಸಮುದಾಯದಿಂದ ಬಂದಿರುವಂಥವ್ರು. ಅವರು ಹಿಂದುಳಿದ ವರ್ಗಗಳನ್ನು ವಿಭಜನೆ ಮಾಡಿಬಿಟ್ಟು ಅತಿ ಹಿಂದುಳಿದ ವರ್ಗಗಳು ಅಂತ ಹೇಳ್ಬಿಟ್ಟು ಅವರಿಗೆ ಹೆಚ್ಚುವರಿ ಮೀಸಲಾತಿಯನ್ನು ಕೊಡುವಂತಹ ಒಂದು ಪ್ರಕ್ರಿಯೆ ಶುರು ಮಾಡಿದರು. ಅದಕ್ಕೋಸ್ಕರ 1971ರಲ್ಲಿ ಮುಂಗೇರಿಲಾಲ್ ಆಯೋಗ ಎನ್ನುವಂಥ ಒಂದು ಆಯೋಗವನ್ನು ರಚನೆ ಮಾಡಿದರು. ಆಯೋಗ 1976ರಲ್ಲಿ ತನ್ನ ವರದಿಯನ್ನು ಕೊಟ್ಟಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಬಿಹಾರಲ್ಲಿ ಒಂದು ಅತಿ ದೊಡ್ಡ ರೀತಿಯ ಸೋಷಿಯಲ್ ಇಂಜಿನಿಯರಿಂಗ್ ನಡೆದಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಈ OBC ಏನೊಂದು OBCಯ ಒಂದು ಇಂಜಿನಿಯರಿಂಗ್, ಸೋಷಿಯಲ್ ಇಂಜಿನಿಯರಿಂಗ್ ನಡೀತಾ ಇದೆ, ಅದಕ್ಕೊಂದು ಹಿನ್ನೆಲೆ ಇದೆ. 1950ರ ದಶಕದಲ್ಲಿ ನಡೆದಂಥ ಭೂ ಸುಧಾರಣೆ ಆಗಿರ್ಬೋದು, ಆನಂತರ 1970ರಲ್ಲಿ ನಡೆದಂಥ ಕರ್ಪೂರಿ ಠಾಕೂರ್ ಅವರ ಲೋಹಿಯಾವಾದಿ ಆಗಿದೆ. ಕರ್ಪೂರಿ ಠಾಕೂರ್ ಅವರು ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಒಳ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ. ಕರ್ಪೂರಿ ಠಾಕೂರ್ ಅವರು ಅತಿ ಹಿಂದುಳಿದ ವರ್ಗಗಳ, ಈ ಬಿಹಾರ್ನಲ್ಲಿ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಕರೀತಾರೆ, ಹಿಂದುಳಿದ ವರ್ಗಗಳ ಚಳುವಳಿ ಆಗಿರ್ಬೋದು. ಆನಂತರ ಬಂದಂಥ ಮಂಡಲ ಆಯೋಗ, 1990ರಲ್ಲಿ ಬಂದಂಥ ಮಂಡಲ ಆಯೋಗ ಕೊಟ್ಟಂಥ 27% ರಿಸರ್ವೇಷನ್ ಆಗಿರ್ಬೋದು. ಈ ಮಂಡಲ ಆಯೋಗದ ನಂತರ ಬಂದಂತಹ ಲಾಲು ಪ್ರಸಾದ್ ಯಾದವ್ ಅವರ ರಾಜಕಾರಣ ಅಂತ ಒಂದು ದಶಕದ 1990ರಿಂದ 2000ವರೆಗಿನ ಲಾಲು ಪ್ರಸಾದ್ ಅವರ ರಾಜಕಾರಣ ಆಗಿರ್ಬೋದು. ಆನಂತರ ಆ ಪಕ್ಷದಿಂದ ಬೇರ್ಪಟ್ಟು, ಜನತಾದಳದಿಂದ ಬೇರ್ಪಟ್ಟು ತನ್ನದೇ ಪಕ್ಷ ಸ್ಥಾಪಿಸಿದ ಸಮತಾ ಪಕ್ಷ ಮತ್ತು ನಂತರ JD ಸ್ಥಾಪಿಸಿದ ನಿತೀಶ್ ಕುಮಾರ್ ಅವರ ರಾಜಕಾರಣ ಆಗಿರ್ಬೋದು. ನಂತರ ನಿತೀಶ್ ಕುಮಾರ್ ಜೊತೆಗೆ ಸೇರಿಕೊಂಡಂತೆ BJPಯ ಕಮ್ಯುನಲೈಸೇಷನ್ ಪಾಲಿಟಿಕ್ಸ್ ಆಗಿರ್ಬೋದು. ಇವೆಲ್ಲವೂ ಸಹ ಬಿಹಾರ್ನ ಒಂದು ಸೋಷಿಯಲ್ ಇಂಜಿನಿಯರಿಂಗ್ ಬಗ್ಗೆ ಮಾತಾಡಿದಾಗ ಪರಿಗಣಿಸಲ್ಪಡ್ತವೆ. ಮತ್ತು 2000ರಿಂದ, ಯಾಕಂದರೆ 2000ವರೆಗೂ 1990ರಿಂದ 2000ದವರೆಗೆ ಲಾಲು ಪ್ರಸಾದ್ ಯಾದವ್ ಅವರ ಒಂದು ಯುಗ ಅಂತ ಕರೆಯಲಾಗುತ್ತೆ. ಅದೊಂದು OBCಗಳ ಒಂದು ರಾಜಕೀಯ ಪ್ರವರ್ಧನಮಾನಕ್ಕೆ ಬರುತ್ತಿರುವಂಥ ಕಾಲಘಟ್ಟ ಅಂತ ಕರೆಯಲಾಗುತ್ತೆ. ಮತ್ತು ಅದನ್ನು ಪತ್ರಕರ್ತರಾಗಲಿ ಜರ್ನಲಿಸಂ ಭಾಷೆಯಲ್ಲಿ ಹೇಳ್ಬೇಕಂದ್ರೆ YM ಚಳುವಳಿ ಅಂತ ಕೂಡ ಕರೀತಾರೆ. ಅಂದರೆ ಯಾದವ್ ಮುಸ್ಲಿಮರ ಒಂದೇನೊಂದು ಒಕ್ಕೂಟವನ್ನು ಲಾಲು ಪ್ರಸಾದ್ ಯಾದವ್ ಬೆಳೆಸಿದ್ರು. ಆ ಮೂಲಕ ದಲಿತರ ಒಂದು ಮತಕ್ಷೇತ್ರವನ್ನು ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತಕ್ಷೇತ್ರವನ್ನು ಪ್ರಭಾವಿಸಿದ್ರು ಅನ್ನುವಂಥ ಕಾಲಘಟ್ಟ ಆಗಿತ್ತು 1990ರಿಂದ 2000 ಕಾಲಘಟ್ಟದವರೆಗೆ. ಆ ಸಂದರ್ಭದಲ್ಲಿ ಅನೇಕ ರೀತಿಯ ಜಾತಿ ಧ್ರುವೀಕರಣಗಳಾಗಿದ್ದು ನೋಡ್ತಾ ಇದ್ದೀವಿ. ಯಾದವ್ ಎನ್ನುವಂಥ ಮಧ್ಯ ಜಾತಿಯ ಧ್ರುವೀಕರಣ ಆಗಿದ್ದನ್ನು ನೋಡ್ತಾ ಇದ್ದೀವಿ. ಒಂದು ಕಡೆಗೆ ಮುಸ್ಲಿಮರ ಧ್ರುವೀಕರಣ ಆಗಿದ್ದು ನೋಡ್ತಾ ಇದ್ದೀವಿ, ಒಂದು ಕಡೆಗೆ ದಲಿತ ಪರಿಶಿಷ್ಟ ಸಮುದಾಯಗಳ ಧ್ರುವೀಕರಣ ಆಗಿದ್ದನ್ನು ನೋಡ್ತಾ ಇದ್ದೀವಿ. ಎಲ್ಲವೂ 10 ವರ್ಷಗಳ ಒಂದು ನಿರ್ಣಾಯಕ ಕಾಲಘಟ್ಟ ಅಂತ ಹೇಳ್ಬೇಕಾಗತ್ತೆ. ಮಂಡಲೋತ್ತರ ಕಾಲಘಟ್ಟ, ಮಂಡಲ ಆಯೋಗ ವರದಿ ಬಂದ ನಂತರದ ಕಾಲಘಟ್ಟ ಮತ್ತು ಅಲ್ಲಿಯವರೆಗೆ ಬಿಹಾರಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿದ್ದಂತಹ ಮುಂದುವರೆದ ಜಾತಿಗಳು ಮತ್ತು ಬ್ರಾಹ್ಮಣೇತರ ಮುಂದುವರೆದ ಜಾತಿಗಳ ಪ್ರಭಾವವನ್ನು ಕಡಿಮೆ ಮಾಡಿದಂಥ ಕಾಲಘಟ್ಟ. ಆ ಕಾಲಘಟ್ಟವನ್ನು ವಿಶಿಷ್ಟವಾಗಿ ನಾವು ನೋಡಬೇಕಾಗುತ್ತೆ. ಆ ನಂತರ 2000ದ ನಂತರ ಬಂದಂತಹ ಇತರೆ ಕಾಲಘಟ್ಟ ಬಗ್ಗೆ ನಾವು ಮಾತಾಡ್ತೀವಿ. ಈ ಹಂತದಿಂದ ನಾವು ಚುನಾವಣೆಯ ಫಲಿತಾಂಶವನ್ನು ನೋಡೋದಾದರೆ 2000ರಿಂದ 2020ರವರೆಗಿನ 5 ಚುನಾವಣೆಗಳನ್ನು ನೋಡೋದಾದರೆ 2000ದ ಸಂದರ್ಭದಲ್ಲಿ ರಾಷ್ಟ್ರೀಯ ಜನತಾದಳ ಪಕ್ಷಕ್ಕೆ, ಲಾಲು ಯಾದವ್ ಅವರ ರಾಷ್ಟ್ರೀಯ ಜನತಾದಳ ಪಕ್ಷಕ್ಕೆ 28.5% ಮತಕ್ಷೇತ್ರ ಬಂದಿತ್ತು. JDUಗೆ 6.5 ಮತ ಪ್ರಮಾಣ ಬಂದಿತ್ತು. BJPಗೆ 14.6 ಮತ ಪ್ರಮಾಣ ಬಂದಿತ್ತು. ಕಾಂಗ್ರೆಸ್ಸಿಗೆ 11.1 ಮತ ಪ್ರಮಾಣ ಬಂದಿತ್ತು. ಅಂದರೆ ಆಗಿನ್ನೂ ಲಾಲು ಪ್ರಸಾದ್ ಯಾದವ್ ಅವರ RJDಗೆ 28% ಅತಿ ಹೆಚ್ಚಿನ ಮತ ಪ್ರಮಾಣ ಗಳಿಸಿತ್ತು. ಆದರೆ 2005ರಲ್ಲಿ ಎರಡು ಚುನಾವಣೆ ನಡೀತು. ಯಾಕಂದರೆ ಸಂಯುಕ್ತ ಮೈತ್ರಿ ಸರ್ಕಾರದ ಬಹುಮತ ಇಲ್ಲದ ಕಾರಣಕ್ಕೆ ಅವಾಗ ಲಾಲು ಯಾದವ್ ಅವರ RJDಗೆ 23.5%, ಮತ್ತೊಮ್ಮೆ ಚುನಾವಣೆ ನಡೆದಾಗ 25.5% ಬಂದಿತ್ತು. JDUಗೆ 6.5ರಿಂದ 20.5% ಮತ್ತು 14.6%ಗೆ ಹೆಚ್ಚಳವಾಯಿತು. BJPಗೆ 14.6 ಮತ್ತು 14.6ರಿಂದ 16.7% ಮತ್ತು 11%ಗೆ ಹೆಚ್ಚಳವಾಯಿತು. ಮತ್ತು ಕಾಂಗ್ರೆಸ್ಸು 11.1ರಿಂದ 6.1 ಮತ್ತು 5%ಗೆ ಇಳಿತು. ಅಂದರೆ 2001ರಿಂದ 2005ರ ಕಾಲಘಟ್ಟ ಏನಿದೆ, ಕಾಂಗ್ರೆಸ್ನ ರಾಜಕೀಯ ಪ್ರಭಾವ ಕಡಿಮೆ ಆಗ್ತಾ ಹೋಯಿತು. JDU Nitish Kumar ಅವರ ರಾಜಕೀಯ ಪ್ರಭಾವ ಹೆಚ್ಚಾಗ್ತಾ ಹೋಯಿತು. BJPಯ ರಾಜಕೀಯ ಪ್ರಭಾವ ಹೆಚ್ಚಾಗ್ತಾ ಹೋಯಿತು. RJDಯ ರಾಜಕೀಯ ಪ್ರಭಾವ ಕೊಂಚ ಮಟ್ಟಿಗೆ ಕಡಿಮೆ ಆದರೆ ಸಂಪೂರ್ಣವಾಗಿ ಕಡಿಮೆ ಆಗಲಿಲ್ಲ. ಆದರೆ 2010ರ ಚುನಾವಣೆಯಲ್ಲಿ RJDಯ ಮತಕ್ಷೇತ್ರಗಳ ಪ್ರಮಾಣ, ಮತಗಳಿಕೆ ಪ್ರಮಾಣ 23.5%ರಿಂದ 18.6%ಗೆ ಬಂತು. JDUನ ಮತಗಳಿಕೆ ಪ್ರಮಾಣ 20.5ರಿಂದ 22.6%, ಹತ್ತತ್ರ 2% ಹೆಚ್ಚಾಯಿತು. BJPಯ ಮತಗಳಿಕೆ ಪ್ರಮಾಣ 16.7ರಿಂದ 16.5%ಗೆ ಹೆಚ್ಚಿಗೆ ಆಯಿತು. ಅಂದರೆ ಒಂದೇ ಥರ ಕಾಯ್ದುಕೊಂಡು ಬಂತು. ಮತ್ತು ಕಾಂಗ್ರೆಸ್ನ ಮತಗಳಿಕೆ ಪ್ರಮಾಣ 6ರಿಂದ 8%ಗೆ ಏರಿಕೆ ಆಯಿತು. ಈ ಸಂದರ್ಭದಲ್ಲಿ ದೊಡ್ಡ ಬದಲಾವಣೆ ಆಗಿದ್ದು RJDಯ ಮತಗಳಿಕೆ ಪ್ರಮಾಣ ಕಡಿಮೆಯಾಗಿದ್ದು, BJPಯ ಮತಗಳಿಕೆ ಪ್ರಮಾಣ ಕಾಯ್ದಿರಿಸಿ ಅದೇ ರೀತಿ ಅದೇ ಮಟ್ಟಕ್ಕೆ ಕಾಯ್ದುಕೊಂಡಿದ್ದು ಮತ್ತು JDU ಮತಗಳಿಕೆ ಪ್ರಮಾಣ ಹೆಚ್ಚಿಗೆ ಆಗಿದ್ದು. ಇನ್ನು 2015ರ ಚುನಾವಣೆ ಸಂದರ್ಭದಲ್ಲಿ RJD ಮತಗಳಿಕೆ ಪ್ರಮಾಣ 18.4%ಗೆ ಇಳಿತು. ಅಂದರೆ 2010ರಷ್ಟು ಉಳಿಸ್ಕೊಳ್ತು. JDU ಮತಗಳಿಕೆ ಪ್ರಮಾಣ 22ರಿಂದ 16%ಗೆ ಇಳಿತು. ಆದರೆ BJP ಮತಗಳಿಕೆ ಪ್ರಮಾಣ 16.5%ರಿಂದ 24.7%ಗೆ ಹೆಚ್ಚಿಗೆ ಆಯಿತು. ಕಾಂಗ್ರೆಸ್ನ ಮತಗಳಿಕೆ ಪ್ರಮಾಣ 8%ರಿಂದ 6%ಗೆ ಇಳಿತು. ಅಂದರೆ 2015ರ ಚುನಾವಣೆ ಏನಿದೆ, ಆಗ RJD ಮತ್ತು JDU ಒಂದಾಗಿದ್ದರು. ಆದರೂ ಸಹ BJPಯ ಮತಗಳಿಕೆ ಪ್ರಮಾಣ ಅಂತಂದರೆ 8% ಜಾಸ್ತಿ ಆಗಿತ್ತು ಅನ್ನೋದನ್ನು ನೋಡಬೇಕಾಗುತ್ತೆ. ಈ ಚುನಾವಣೆ BJPಯ ಟರ್ನಿಂಗ್ ಪಾಯಿಂಟ್ ಆಗಿದ್ದನ್ನು ಕೂಡ ನೋಡಬೇಕಾಗುತ್ತೆ. ಇನ್ನು 2020ರ ಚುನಾವಣಾ ಸಂದರ್ಭದಲ್ಲಿ ಮರಳಿ JDU BJP ಪಕ್ಷದ ಜೊತೆಗೆ ಮೈತ್ರಿ ಮಾಡಿಕೊಂಡ್ರು. RJD, Congress ಮತ್ತು ಲೆಫ್ಟ್ ಪಕ್ಷಗಳು ಮೈತ್ರಿ ಮಾಡಿಕೊಂಡ್ರು. ಆಗ ನಿರುದ್ಯೋಗ ಸಮಸ್ಯೆಯನ್ನು ಅತಿ ಹೆಚ್ಚಿನ ಮಟ್ಟಿಗೆ ತೇಜಸ್ವಿ ಯಾದವ್ ಅವರು ಚರ್ಚೆ ಮಾಡಿದ್ದನ್ನು ಕೂಡ ನೋಡ್ತಾ ಇದ್ವಿ. ಆಗ RJDಯ ಮತಗಳಿಕೆ ಪ್ರಮಾಣ 18.4ರಿಂದ 23.1%, ಹತ್ತತ್ರ 5% ಹೆಚ್ಚಿಗೆ ಆಗಿದ್ದನ್ನು ನೋಡ್ತಾ ಇದ್ದೀವಿ. JDUನ ಮತಗಳಿಕೆ ಪ್ರಮಾಣ 16% 15% ಇಳಿದಿದ್ದನ್ನು ನೋಡ್ತಾ ಇದ್ದೀವಿ. BJPಯ ಮತಗಳಿಕೆ ಪ್ರಮಾಣ 23%ಗೆ ಇಳೀತು. ಕಾಂಗ್ರೆಸ್ನ ಮತಗಳಿಕೆ ಪ್ರಮಾಣ 9.5%ಗೆ ಇಳೀತು. ಅಂದರೆ 2020ರ ಚುನಾವಣೆ ಒಳಗೆ BJP ಮತಗಳಿಕೆ ಪ್ರಮಾಣ ಸೇಮ್ ಉಳಿದಿತ್ತು. JDUನ ಮತಗಳಿಕೆ ಪ್ರಮಾಣ ಕೆಲವು 1% ಕಡಿಮೆ ಆಗಿತ್ತು. RJDಯ ಮತಗಳಿಕೆ ಪ್ರಮಾಣ ಹೆಚ್ಚಾಗಿತ್ತು. ಆದರೆ ಕಾಂಗ್ರೆಸ್ನ ಮತಗಳಿಕೆ ಪ್ರಮಾಣ ಅದೇ ಸ್ಥಾನದಲ್ಲಿರುವುದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದಿಷ್ಟು ಒಟ್ಟಾರೆ ಕಳೆದ 2010ರಿಂದ 2020 20 ವರ್ಷಗಳ ಅವಧಿಯಲ್ಲಿ ಆದಂಥ ರಾಜಕೀಯ ಬದಲಾವಣೆಗಳಲ್ಲಿ OBC ರಾಜಕಾರಣ ಬಹಳ ಮುಖ್ಯ ನಿರ್ಣಾಯಕ ಪಾತ್ರ ವಹಿಸಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿಯೂ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸ್ ಏನು ಕರ್ಪೂರಿ ಠಾಕೂರ್ ಶುರು ಮಾಡಿದಂತಹ ಅತಿ ಹಿಂದುಳಿದ ವರ್ಗಗಳ ಚಳುವಳಿ ಏನಿತ್ತು, ಅದನ್ನು ಹೇಗೆ ನಿತೀಶ್ ಕುಮಾರ್ ಮತ್ತು BJP ಮೈತ್ರಿ ಹೈಜಾಕ್ ಮಾಡಿಬಿಟ್ಟು ತಮ್ಮ ಕಡೆಗೆ ಬದಲಾಯಿಸ್ಕೊಂಡಿದ್ವು ಅನ್ನುವಂಥದ್ದನ್ನು ಕೂಡ ನಾವು ಈ 20 ವರ್ಷಗಳ ರಾಜಕಾರಣದಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಯಾದವ್ ಮುಸ್ಲಿಂ ಅವರ ಒಂದು ಒಕ್ಕೂಟ ಏನಿತ್ತು, ಲಾಲ್ ಪ್ರಸಾದ್ ಅವರ ರೈನ್ಬೋ ಕೋಲಿಷನ್ ಅಂತ ಕಟ್ಟಿದ್ರು, ಅದು ಕೂಡ ಸಂಪೂರ್ಣವಾಗಿ ಹಿನ್ನಡೆಗೊಂಡಿದ್ದು ನೋಡ್ತಾ ಇದ್ದೀವಿ. ಮರಳಿ ವಾಪಸ್ ಕೇಂದ್ರ ಸ್ಥಾನಕ್ಕೆ ಬರೋಲಿಕ್ಕೆ ಪ್ರಯತ್ನಿಸುವುದನ್ನು ಕೂಡ ನೋಡ್ತಾ ಇದ್ದೀವಿ. 2000 ಚುನಾವಣೆ ಅತಿ ಹೆಚ್ಚು ಪರಿಶಿಷ್ಟ ಸಮುದಾಯಗಳ ಮತಗಳಿಸಿದಂಥ RJD ಕ್ರಮೇಣ ಪರಿಶಿಷ್ಟ ಸಮುದಾಯಗಳ ಮತಗಳಿಕೆಯನ್ನು ಕಡಿಮೆ ಮಾಡ್ಕೊಂಡಿದ್ದನ್ನು ನೋಡ್ತಾ ಇದ್ದೀವಿ. ಆ ಮತಗಳಿಕೆಯ ಪ್ರಮಾಣ BJP ಕಡೆಗೆ ಹರಿದಿದ್ದನ್ನು ನೋಡ್ತಾ ಇದ್ದೀವಿ. ಇವಿಷ್ಟು ಒಂದು ರಾಜಕೀಯ ಪಲ್ಲಟಗಳಾಗಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಆಗಲೇ ಹೇಳ್ದಂಗೆ ಈ ಅತಿ ಹಿಂದುಳಿದ ವರ್ಗಗಳಂತ ಏನು ವಿಭಜನೆ ಮಾಡಿಬಿಟ್ಟು ಮುಂಗಾರಿ ಲಾಲ್ ಆಯೋಗವನ್ನು ರಚನೆ ಮಾಡಿದ್ರು ಕರ್ಪೂರಿ ಠಾಕೂರ್ ಅವರು. ಅದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಅಕ್ಯುಪೇಷನಲ್ ಅಂದರೆ ಯಾವ ಯಾವ ಉದ್ಯೋಗದಲ್ಲಿದ್ದಾರೆ ಅನ್ನುವುದನ್ನು ಸಾರ್ವಜನಿಕ ವಲಯದ ಪಾಲುದಾರಿಕೆಯನ್ನು ಒಳಗೊಂಡಂಥ ಒಂದು ಆಯೋಗ ಸಮೀಕ್ಷೆ ಮಾಡಿತ್ತು. ಭಾಳ ಮುಖ್ಯವಾದ ಸಮೀಕ್ಷೆ ಆಗಿತ್ತು. ಆ ಸಮೀಕ್ಷೆ 1976ರ ತನ್ನ ವರದಿ ಕೊಡ್ತು ಮುಂಗೇರಿಲಾಲ್ ಸಭೆ ಆಯೋಗ. ಆದರೆ ಆಗ ಬ್ರಾಹ್ಮಣ ಜಾತಿಯ ಮುಖ್ಯಮಂತ್ರಿ ಆಗಿದ್ದಂಥ ಜಗನ್ನಾಥ್ ಮಿಶ್ರಾ ವರದಿಯನ್ನು ಜಾರಿಗೊಳಿಸ್ತಿಲ್ಲ. ಆ ವರದಿ 128 ಜಾತಿಗಳನ್ನು OBCಗಳಲ್ಲಿ 128 ಜಾತಿಗಳಿರುವಂತೆ ಗುರುತಿಸ್ತು. ಅದರಲ್ಲಿ 94 ಹಿಂದುಳಿದ ಜಾತಿಗಳು ಅಂದರೆ ಮಧ್ಯ ಜಾತಿಗಳು, 34 ಅತಿ ಹಿಂದುಳಿದ ಜಾತಿಗಳಂತ ಗುರುತಿಸ್ತು. ಆದರೆ ಜಗನ್ನಾಥ್ ಮಿಶ್ರಾ ಆಗ ಆ ವರದಿಯನ್ನು ಜಾರಿಗೊಳಿಸ್ತಿಲ್ಲ. ಮರಳಿ 1977ರ ಅಧಿಕಾರಕ್ಕೆ ಬಂದಂಥ ಕರ್ಪೂರಿ ಠಾಕೂರ್ ಅವರು 1978ರಲ್ಲಿ ಮುಂಗಾರಿಲಾಲ್ ಆಯೋಗವನ್ನು ಜಾರಿಗೊಳಿಸಿ ಅತಿ ಹಿಂದುಳಿದ ವರ್ಗಗಳಿಗೆ 18% ಮೀಸಲಾತಿ ಕೊಡುವಂಥ ಒಂದು ಚಾರಿತ್ರಿಕ ನಿರ್ಣಯವನ್ನು ತಗೊಂಡದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಒಂದು ನಿರ್ಣಾಯಕ ಕಾಲಘಟ್ಟ. ಆನಂತರ 1990ರಲ್ಲಿ ಜಾರಿಗೊಂಡಂಥ ಮಂಡಲ್ ಆಯೋಗದ 27% ಏನು ವರದಿ ಬಂತು, ಅದರ ಬಗ್ಗೆ ಆಗಲೇ ಚರ್ಚೆ ಆಗಿದೆ. ಅದು ಹೇಗೆ OBC ರಾಜಕಾರಣಕ್ಕೆ ನಾಂದಿ ಹಾಡುವಂತ ಕೂಡ ನೋಡ್ತಾ ಇದ್ದೀವಿ. ಆದರೆ 2023ರಲ್ಲಿ ನಿತೀಶ್ ಕುಮಾರ್ ಅವರು ಮರಳಿ ಕಾಂಗ್ರೆಸ್ಸು RJD ಜೊತೆಗೆ ಸರ್ಕಾರ ನಡೆಸಿದಂಥ ತಾತ್ಕಾಲಿಕ ಸರ್ಕಾರ ಏನಾಗಿತ್ತು, ಅವಾಗ ಜಾತಿ ಗಣತಿ ನಡೆಸಿದಾಗ ಆ ಜಾತಿ ಗಣತಿಯಲ್ಲಿ 23% OBCಗಳು, 63% OBCಗಳಿದ್ದಾರಂತ ವರದಿ ಕೊಡ್ತು. ಆ 63% OBCಗಳಲ್ಲಿ 27% ಮಧ್ಯ ಜಾತಿಗಳಿದ್ದಾರೆ, 36% ಅತಿ ಹಿಂದುಳಿದ ಜಾತಿಗಳು, ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸಸ್ ಇದ್ದಾರೆ ಅನ್ನುವಂಥ ವರದಿ ಕೊಡ್ತು. ಇದು ಬಹಳ ಮುಖ್ಯ. ಅಂದರೆ ಕರ್ಪೂರಿ ಠಾಕೂರ್ ಅವರು ಶುರು ಮಾಡಿದ 1970ರಿಂದ 2023ರ ಅವಧಿ ಅಂದರೆ 33 ವರ್ಷಗಳ ಅವಧಿಯಲ್ಲಿ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸಸ್ಗಳ ಒಂದು ರಾಜಕಾರಣ ಹೇಗೆ ಬೆಳೀತಾ ಹೋಯಿತು ಹಂತ ಹಂತವಾಗಿ ಎನ್ನುವುದರ ಒಂದು ಕಾಲಘಟ್ಟವನ್ನು ಸೂಚಿಸುತ್ತೆ. ಮತ್ತು ಯಾರೇ ಒಬ್ಬರು ಜಾತಿ ಸಮಸ್ಯೆ ಬಗ್ಗೆ, ಒಂದು ಸೋಷಿಯಲ್ ಇಂಜಿನಿಯರಿಂಗ್ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ, ಅಧ್ಯಯನ ಮಾಡಬೇಕಾದ್ರೆ ಈ ಕರ್ಪೂರಿಲಾಲ್ ಠಾಕೂರಿಂದ ನಿತೀಶ್ ಕುಮಾರ್ ವರೆಗಿನ ಒಂದು ಏನು ಬೆಳವಣಿಗೆಗಳಿದ್ದಾವೆ ಅದು ಬಹಳ ಮುಖ್ಯವಾದ ಘಟ್ಟ ಅಂತ ಹೇಳುತ್ತೆ. ಈ 2023ರಲ್ಲಿ ಮೀಸಲಾತಿ ಪ್ರಮಾಣವನ್ನು 50%ರಿಂದ 65%ಗೆ ಹೆಚ್ಚಳ ಆಗಿದ್ದನ್ನು ನೋಡ್ತಾ ಇದ್ದೀವಿ. ಈ 65% ಹೆಚ್ಚಳ ಮಾಡುವಾಗ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ 18% ಫಿಕ್ಸ್ ಮಾಡಿದ್ರು. ಮೊಟ್ಟ ಮೊದಲ ಬಾರಿಗೆ ಕರ್ಪೂರಿ ಠಾಕೂರ್ ಅವರು ಇಬಿಸಿ ಅವರ ಮೀಸಲಾತಿ 18ರಿಂದ 25%, 25%ಗೆ ಹೆಚ್ಚಳ ಆಯಿತು, 7%. ಒಬಿಸಿ ಅವರ ಮೀಸಲಾತಿ 12%ರಿಂದ 18%ಗೆ ಹೆಚ್ಚಳ ಆಯಿತು. ಶೆಡ್ಯೂಲ್ ಕ್ಯಾಸ್ಟ್ ಅವರ ಮೀಸಲಾತಿ 16%ರಿಂದ 20%ಗೆ ಹೆಚ್ಚಳ ಆಯಿತು. ಎಸ್ಟಿ ಪರಿಶಿಷ್ಟ ಪಂಗಡದ ಮೀಸಲಾತಿ 1%ರಿಂದ 2%ಗೆ ಹೆಚ್ಚಳ ಆಯಿತು. ಇದು 65%ಗೆ ಇರುತ್ತೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಿಚಾರಣೆಯಲ್ಲಿ ಇದೆ. ಇದು ಒಂದು ಕಡೆಗಾಯಿತು. ಇನ್ನು ಬಹಳ ಮುಖ್ಯವಾಗಿ ನಾವು ಕಡೆಗಾಗಿ ಚರ್ಚೆ ಮಾಡಬೇಕಾಗಿರೋದು ಯಾರು ಇವರು ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅಂದರೆ ಯಾರು, ಅತಿ ಹಿಂದುಳಿದ ವರ್ಗಗಳು ಯಾರು ಅಂತ ನಾವು ನೋಡೋದಾದರೆ ಇಲ್ಲಿಯೂ ಮೂರು ರೀತಿಯ ಒಂದು ಹೈರಾರ್ಕಿ ಇದೆ, ವರ್ಗದ ಆಧಾರದಲ್ಲಿ ಮತ್ತು ಜಾತಿಯ ಆಧಾರದಲ್ಲಿ ಮತ್ತು ಸಾಮಾಜಿಕ ಶೈಕ್ಷಣಿಕ ಆಧಾರದಲ್ಲಿ. ಇದರಲ್ಲಿ 4 ಜಾತಿಗಳು ತೇಲಿ, ಧಾನುಷ್, ಮುಲ್ಲಾ ಮತ್ತು ಕಾನು ಮತ್ತು ಜುನಾನ ಎನ್ನುವಂತಹ ಮುಸ್ಲಿಮನ್ನು ಒಳಗೊಂಡಂಥ 4 ಜಾತಿಗಳಿವೆ, 5 ಜಾತಿಗಳಿದ್ದಾವೆ. ಅವರು 2%ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸ್ನ 36% ಒಳಗಡೆ. ಇವರ ನಂತರ ಬರುವಂಥ 7 ಜಾತಿಗಳು ಏನಿದ್ದಾವೆ, ನೋನಿಯಾ, ಚಂದ್ರವಂಶಿ, ನಾಯ, ಬರ್ಹಾಯಿ, ಧೋನಿಯಾ, ಕುಮ್ಹಾರ ಮತ್ತು ಕುಂಜ್ರಾ, ಮುಸ್ಲಿಮರ ಕುಂಜ್ರಾ ಜಾತಿಗಳು 1%ರಿಂದ 2% ಒಳಗಿರುವಂಥವರು 7 ಜಾತಿಗಳಿದ್ದಾವೆ. ಇನ್ನು ಉಳಿದಂತೆ 100 ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಏನಿದ್ದಾರೆ ಅವರು ಕೇವಲ 1% ಇದ್ದಾರೆ. ಇದು ಈ 36% ಇಬಿಸಿ ಏನಿದೆ ಇದು ಪ್ರತಿ ಚುನಾವಣೆ ಸಂದರ್ಭದಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಇದು ಬಿಟ್ಟರೆ ಒಬಿಸಿ ಅಂತ ಏನು ಕರೆಯಲ್ಪಡುತ್ತೆ, ಮಧ್ಯ ಜಾತಿಗಳಿದ್ದಾರೆ, ಯಾದವರು ಅವರು 15% ಇದ್ದಾರೆ ಮತ್ತು ನಿಷಾದ್ 10% ಇದ್ದಾರೆ, ಕುರ್ಮಿ ಮತ್ತು ಕೊಯ್ರ ನಂತರದ ಪ್ರಮಾಣದಲ್ಲಿದ್ದಾರೆ. ಇವರಲ್ಲಿ ಯಾದವ್ 15% RJD ಪರವಾಗಿದೆ ಅಂತ ಹೇಳಲಾಗುತ್ತೆ. ನಿಷಾದ್ ಎನ್ನುವಂಥ 10% ಏನಿದೆ ಅವರು BJP ಕಡೆಗೆ ಒಲಿದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕುರ್ಮಿ ಮತ್ತು ಕೊಯ್ಯ ಅವರು ಈ RJD ಜೊತೆ, ಸಾರಿ ನಿತೀಶ್ ಯಾದವ್ ಜೊತೆಗಿದೆ ಅಂತ ಹೇಳಲಾಗುತ್ತೆ. ಇದಿಷ್ಟು ಒಟ್ಟಾರೆ BJP ಏನು 33 ವರ್ಷಗಳ ಒಂದು OBC ಮತ್ತು ಅತಿ ಹಿಂದುಳಿದ ವರ್ಗಗಳ ರಾಜಕಾರಣವನ್ನೇನು ಕರ್ಪೂರಿ ಠಾಕೂರ್ ಲೋಹಿಯಾವಾದಿ ಶುರು ಮಾಡಿದರು, ಅದನ್ನು ಒಂದು ಮತಾಂಧತೆಯ ರಾಜಕಾರಣ ಮಾಡೋದಂತೆ, ಕಮಂಡಲ ರಾಜಕಾರಣ ಮಾಡೋದಂತೆ BJP ಹೇಗೆ ಹೈಜಾಕ್ ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಮತ್ತು ಈ ಹೈಜಾಕಿಗೆ ನಿತೀಶ್ ಕುಮಾರ್ ಹೇಗೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀವಿ. ಈ ಪಲ್ಲಟಗಳನ್ನು ಲಾಲು ಯಾದವ್ ಅವರು 1990ರಿಂದ 2000ದವರೆಗಿನ ತಮ್ಮ ವೈಭವೋಪೇತ ದಿನಗಳಲ್ಲಿ ಅರ್ಥ ಮಾಡ್ಕೊಳ್ಳಿಲ್ಲ. ಅವರು ಎಲ್ಲಿ ಅದನ್ನು ಕಡೆಗಣಿಸಿದರು, ಅದರ ದುಷ್ಪರಿಣಾಮವಾಗಿ ಈ ರೀತಿಯ ಒಂದು ಕೋಮುವಾದಿ ಮತ್ತು ಕಮಂಡಲ ರಾಜಕಾರಣ ಮತ್ತು ಜಾತಿ ರಾಜಕಾರಣ, OBC ರಾಜಕಾರಣ ಮಿಕ್ಸ್ ಆಗ್ತಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಇದೆಲ್ಲವೂ ಮುಗಿದೀಗ 2025ರ ಚುನಾವಣಾ ಹಂತಕ್ಕೆ ಬಂದಿದೆ. ಈ OBC ರಾಜಕಾರಣ, EBC ರಾಜಕಾರಣ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಪಕ್ಷಗಳಿಗೆ ಒಲಿಯುತ್ತೆ ಎನ್ನುವಂಥದ್ದು ಪಂಡಿತರ ಚರ್ಚೆಗಲ್ಲ, ಅಲ್ಲಿನ ಸೋಷಿಯಲ್ ಇಂಜಿನಿಯರಿಂಗ್ ಬಲ್ಲವರು ಮಾತ್ರ ಹೇಳಬಲ್ಲರು, ಅಲ್ಲಿನ ನಾಡಿ ಮಿಡಿತ ಬಲ್ಲವರು ಮಾತ್ರ ಹೇಳಬಲ್ಲರು. ಕಾದು ನೋಡೋಣ. ನಮಸ್ಕಾರ.